Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. ಇವತ್ತು ನಮ್ಮ ಪಾಪುದು 1 ಇಯರ್ ಬರ್ತ್ಡೇ ಸೆಲೆಬ್ರೇಷನ್ ಇರೋದ್ರಿಂದ, ಹಾಗೆ ನಾಮಕರಣ ಸಮಾರಂಭ ಕೂಡ ಇರೋದ್ರಿಂದ ಒಂದು ವ್ಲಾಗ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ನೋಡ್ರಿ, ಎಲ್ಲರೂ ಯಾವ ಥರ ರೆಡಿ ಆಗ್ತಾ ಇದ್ದಾರೆ ಅಂತ. ಶ್ರುತಿ ಕಾಜಲ್ ಹಾಕೋತಿದ್ದಾಳೆ. ಲಾಸ್ಟು ಇವರಿಬ್ರು ಕಾವ್ಯ ಮತ್ತು ಶ್ರುತಿ ಲಾಸ್ಟಲ್ಲಿ ರೆಡಿ ಆಗ್ತಾ ಇದ್ದಾರೆ. ಇನ್ನೂ ಯಾವುದು ರೆಡಿ ಆಗಿಲ್ಲ. ಸುಮ್ಮನೆ ಪಾಪ ಎಲ್ರಿಗೂ ಮೇಕಪ್ ಮಾಡಿಬಿಟ್ಟು, ಮೇಕ್ ಓವರ್ ಹರೀಶ್ ಅವರು ಇವರು ಎಲ್ರಿಗೂ ಮೇಕಪ್ ಮಾಡಿಬಿಟ್ಟು ಎಲ್ಲ ಎತ್ತಿಟ್ಕೊತಾ ಇದ್ದಾರೆ.
ಇವತ್ತಿನ ವ್ಲಾಗ್ ಏನು ಅಂತ ನಿಮ್ಗೆಲ್ರಿಗೂ ಗೊತ್ತೇ ಇದೆ. ನಮ್ಮ ಪಾಪುದು ಫಸ್ಟ್ ಇಯರ್ ಬರ್ತ್ಡೇ ಸೆಲೆಬ್ರೇಷನ್ನು, ಮೊದಲನೇ ವರ್ಷದ ಹುಟ್ಟಿದಬ್ಬ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಮಾಡಬೇಕು ಅಂತ ಪ್ಲಾನ್ ಕೂಡ ಮಾಡ್ಕೊಂಡಿದ್ರು. ಹಾಗಾಗಿ ಅದೇ ಥರ ಮಾಡ್ತಾ ಇರುವಂಥದ್ದು. ಹಾಗೆಯೇ ಇದು ಮಾರ್ನಿಂಗ್ ವ್ಲಾಗು. ಮಾರ್ನಿಂಗು ಬೆಳಗ್ಗೆ ಎದ್ದು ಕಾಫಿ ಕುಡಿದ್ಬಿಟ್ಟು ಹಾಗೆಯೇ ಊಟದ ಹಾಲ್ ಹತ್ರ ಒಂದು ರೌಂಡ್ ಹೋಗ್ಬಿಡೋಣ ಅಂತ ಬಂದಿದ್ದೆ. ಹಾಗಾಗಿ ವಿಡಿಯೋನ ಮಾಡ್ತಾಯಿದ್ದೀನಿ. ಭಟ್ರುಗಳು ಅಡುಗೆಗೆ ಎಲ್ಲವನ್ನು ಕೂಡ ರೆಡಿ ಕೂಡ ಮಾಡ್ಕೋತಾ ಇದ್ದರು. ನೋಡ್ತಾ ಇರ್ಬೋದು ನೀವು, ಎಲ್ಲರೂ ನನ್ನ ಕೆಲಸನ ಮಾಡಿಕೊಂಡು ಎಲ್ಲರೂ ಕೂಡ ರೆಡಿ ಮಾಡ್ಕೊತಾ ಇದ್ದಾರೆ ಅಡುಗೆನ. ಏನೇನು ಅಡುಗೆ ಮಾಡಿದರು ಅನ್ನೋದನ್ನ ನಾನು ಮುಂದೆ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ಹಾಗೆಯೇ ರೆಡಿ ಕೂಡ ಆಗಬೇಕು, ಸ್ನಾನ ಕೂಡ ಮಾಡ್ಕೋಬೇಕು. ಇನ್ನೂ ಸ್ವಲ್ಪ ಟೈಮು ಜಾಸ್ತಿ ಏನೂ ಇಲ್ಲ. ಹಂಗಾಗಿ ಸೆಲೆಬ್ರೇಷನ್ ಒಂದು 11, 11:30ಗೆಲ್ಲ ಕೇಕ್ ಕಟ್ ಮಾಡಿಸ್ಬಿಡೋಣ ಅಂತ ಹೇಳಿದ್ದಾರೆ. ಹಂಗಾಗಿ ಇನ್ನೂ ರೆಡಿ ಆಗಬೇಕು. ಬರ್ತಡೇಗೆ ಡೆಕೋರೇಷನ್ ಮಾಡೋಕ್ಕೆ ಇವೆಂಟ್ಗೂ ಕೂಡ ಆರ್ಡರ್ ಕೂಡ ಮಾಡಿದರು. ಬನ್ನಿ ಅವ್ರನ್ನ ಮಾತಾಡ್ಸೋಣ, ಯಾವ ಇವೆಂಟು ಅಂತ ತಿಳ್ಕೊಳ್ಳೋಣ.
ನಿಮ್ಮ ಇವೆಂಟ್ ಹೆಸರು? Jerry event, cherry event, ಹತ್ಕುಂಟೆ ಪಾಳ್ಯ.
ನಮ್ಮೂರ ಪಕ್ಕದಲ್ಲಿರೋ ಹತ್ಕುಂಟೆ ಪಾಳ್ಯ ಅಂತೆ. ಇವೆಂಟ್ ಹೆಸರು ಚೆರ್ರಿ ಇವೆಂಟು ಅಂತ ಅಂದ್ಬಿಟ್ಟು. ಅವರು ಎಷ್ಟು ಪ್ರೈಸು, ಎಷ್ಟು ರೂಪಾಯಿಂದ ಸ್ಟಾರ್ಟು ಅಂತ ಹೇಳಿದ್ಕೆ 5,000, 4,000ಇಂದ ಅಂತ ಹೇಳಿದ್ರು. ಹೊರಗಡೆ ಬಂದು ಮಾಡೋದಕ್ಕೆ ಆ ಥರ ರೇಟ್ನ ಫಿಕ್ಸ್ ಮಾಡಿ ಮಾಡಿರ್ತೀವಿ ಅಂತಲೂ ಕೂಡ ಹೇಳಿದ್ರು. ಹಾಗೆಯೇ ಇಲ್ಲಿ ನಮ್ಮ ಹರೀಶ ಮೇಕ್ ಓವರ್ ಟ್ರೈನಿಂಗ್ ಕೂಡ ಕಲ್ತಿದ್ದಾನೆ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳ್ದಂಗೆ ಅದು ಸಪ್ರೇಟಾಗಿ ಒಂದು ವಿಡಿಯೋನ ಮಾಡಿ ಹಾಕ್ತೀನಿ ನಾನು. ಮೇಕ್ ಓವರ್ ಟ್ರೈನಿಂಗ್ ಹೋಗಿ ಕಲ್ತಿರುವಂಥದ್ದು ಫುಲ್ ಫೈನಲ್ ಮಾಡಿದ್ದಾನೆ. ತುಂಬ ಚೆನ್ನಾಗಿ ರೆಡಿ ಕೂಡ ಮಾಡ್ತಾನೆ. ಹಾಗಾಗಿ ನೋಡಿ, ನಮ್ಮ ಮಂಜುಗೆ ಅವನೇ ಪಾಪುರ ಅಮ್ಮ ಇವಳು.
ಪಾಪುರಮ್ಮಂಗೆ ಅವನೇನೆ ರೆಡಿನ ಮಾಡ್ತಾ ಇರುವಂಥದ್ದು ನೋಡ್ತಾ ಇರ್ಬೋದು ನೀವು. ಅಂದರೆ ನಾರ್ಮಲ್ ಮೇಕಪ್ಪು ಮಾಡ್ತಾ ಇರೋದು, ತುಂಬ ಓವರು ಮತ್ತು ಗ್ರ್ಯಾಂಡಾಗಿ ಏನು ಮಾಡ್ತಾಯಿಲ್ಲ ಇಲ್ಲಿ. ತುಂಬ ಸುಮ್ಮನೆ ಸಿಂಪಲಾಗಿ ಮೇನ್ ಮೇನ್ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ಮಾಡ್ತಾ ಇರುವಂಥದ್ದು ನೋಡ್ತಾ ಇರ್ಬೋದು. ಈ ರೀತಿಯಾಗಿ ಮೇಕಪ್ನ ಯಾವ ರೀತಿ ಮಾಡ್ತಿದ್ದಾನೆ ಅಂತ ಅಂದ್ಬಿಟ್ಟು ತುಂಬ ಚೆನ್ನಾಗಿ ಮೇಕಪ್ನ ಮಾಡೋದನ್ನ ಕಲ್ತಿದ್ದಾನೆ. ಬೇಗನೆ ಅಟ್ರ್ಯಾಕ್ಟ್ ಆಗಿಬಿಡ್ತಾನೆ ಅವನು. ಏನಾದರೂ ಒಂದು ನೋಡಿದ್ರೆ ಸಾಕು, ಅದನ್ನು ಹಾಗೆಯೇ ಕಲಿಯುವಂಥದ್ದು. ನನ್ನ ಮಗನೂ ಸ್ವಲ್ಪ ಮೇಕಪ್ ಕಿಟ್ ಇದ್ದಿದ್ದರಿಂದ ಅವನು ಕೂಡ ಸ್ವಲ್ಪ ರೆಡಿ ಮಾಡಿಸ್ಕೊಳ್ಳೋಣ ಅಂತಲೂ ಕೂಡ ಇಲ್ಲಿ ಮಾಡಿಸ್ಕೊತಿದ್ದಾನೆ ನಮ್ಮ ಕಾವ್ಯನ ಹತ್ರ. ನೋಡ್ತಾ ಇರ್ಬೋದು ನೀವು ವಿಡಿಯೋದಲ್ಲಿ ನೋಡಿ ಯಾವ ರೀತಿ ರೆಡಿ ಮಾಡಿಸ್ಕೊತಾ ಇದ್ದಾನೆ ಅಂತ ಅಂದ್ಬಿಟ್ಟು. ಹಾಗೆಯೇ ನನಗೂ ಸ್ವಲ್ಪ ಟಚಪ್ ಕೂಡ ಮಾಡ್ಕೊಂಡು ಕೊಟ್ಟಿದ್ದ. ನೋಡಿ ಈ ಥರ ಯಾವ ಥರ ಮಾಡ್ತಾ ಇದ್ದಾನೆ ಅಂತ. ತುಂಬ ಚೆನ್ನಾಗಿ ಮೇಕಪ್ನ ಮಾಡ್ತಾನೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಪ್ರೇಟಾಗಿ ಅದನ್ನು ಒಂದು ವಿಡಿಯೋನ ಮಾಡ್ತೀನಿ. ಇಂಟ್ರೆಸ್ಟ್ ಇರೋರು, ಮೇಕಪ್ನ ಮಾಡಿಸ್ಕೊಳ್ಳೋರು ಸ್ಕ್ರೀನ್ ಮೇಲೆ ನಂಬರ್ನ ಸೆಂಡ್ ಮಾಡ್ತೀನಿ, ನೀವು ಕೂಡ ಕಾಂಟ್ಯಾಕ್ಟ್ ಮಾಡಿ ಮಾಡಿಸ್ಕೋಬೋದು. ಹಾಗೆಯೇ ನಾವು ರೆಡಿಯಾಗಿಂತ ಮುಂಚೆ ಸ್ವಲ್ಪ ನಾಷ್ಟನ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಊಟದಲ್ಗೂ ಕೂಡ ಬಂದಿದ್ವಿ. ಅಲ್ಲಿ ನಾಷ್ಟನ ಚಿತ್ರಾನ್ನ ಮಾಡಿದರು ನಾಷ್ಟಕ್ಕೆ. ಚಿತ್ರಾನ್ನನ ತಿಂದ್ಕೊಂಡು ನಾವು ಹಾಗೆಯೇ ರೆಡಿಯಾಗೋಣ ಅಂತ ಅಂದ್ಬಿಟ್ಟು ಮತ್ತೆ ವಾಪಸ್ ಮನೆಗೆ ಬಂದ್ವಿ. ಇನ್ನೂ 1 ಅವರ್ ಆಯಿತು ಅನಿಸುತ್ತೆ ನಮ್ಮ ಮಂಜುಗೂ ರೆಡಿ ಮಾಡೋದು. ಸಿಂಪಲಾಗಿ ರೆಡಿ ಮಾಡಿದ್ಕೇ ಇಷ್ಟೊಂದು ಟೈಮ್ ಹಿಡೀತು. ಇನ್ನೂ ಜಾಸ್ತಿ ಮೇಕಪ್ ಏನಾದರೂ ಮಾಡಿದರೆ ತುಂಬ ಟೈಮ್ ಹಿಡಿಯೋದು. ಅವಳಿಗಂತೂ ಕುತ್ಕೊಂಡು ಕುತ್ಕೊಂಡು ಸಾಕಾಗ್ತಾಯಿತ್ತು, ನಿದ್ದೆ ಕೂಡ ಬರ್ತಾಯಿತ್ತು. ಹಾಗೆಯೇ ಫೈನಲು ಅಂತೂ ಇಂತೂ ಫೈನಲ್ ಮಾಡ್ದ. ನೋಡಿ ಯಾವ ರೀತಿ ಮೇಕಪ್ ಮಾಡಿದ್ದಾನೆ. ಅದು ನೀಟಾಗಿ ತೆಕ್ಕೊಳ್ಳೋಣ ಅಂದರೆ ಅದರಲ್ಲಿ ಪಾಪು ಅಳ್ತಾ ಇತ್ತು, ಅವಳು ಹೋಗ್ಬಿಟ್ಲು. ಹಾಗಾಗಿ ಅಷ್ಟೇ ವಿಡಿಯೋನ ಮಾಡಿರುವಂಥದ್ದು. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ ಅದ್ರ ಬಗ್ಗೆ. ಹಾಗೆಯೇ ಎಲ್ಲರೂ ಕೂಡ ಬರ್ತಡೇ ಪಾರ್ಟಿಗೆ ಬರ್ತಾಯಿದ್ರು. ನೋಡಿ ಇಲ್ಲಿ ನಮ್ಮ ಅಕ್ಕವ್ರ ಫ್ರೆಂಡ್ಸು ಕೂಡ, ಅವ್ರ ಕಂಪ್ನಿಗೆ ಹೋಗೋ ಫ್ರೆಂಡ್ಸ್ಗಳು ಕೂಡ ಬಂದಿದ್ದಾರೆ. ನೇತ್ರಕ್ಕ ಮತ್ತು ಲಕ್ಷ್ಮಿ ಅಂತ ಅಂದ್ಬಿಟ್ಟು ಅವ್ರ ಮಕ್ಳುಗಳು ಕೂಡ ಬಂದಿದ್ದಾವೆ. ಇಲ್ಲಿ ಪಾಪು ಕೂಡ ರೆಡಿ ಮಾಡಬೇಕಿತ್ತು. ಪಾಪು ನೋಡಿ ಸೆಕೆ ಬೇರೆ ಬಿಸಿಲು ಬೇರೆ, ಪಾಪ ಅವನಿಗೆ ಹಿಂಸೆ ಅಂತ ಅನ್ನಿಸ್ತಾ ಇತ್ತು. ಅದಕ್ಕೆ ಕತ್ತಿಗೆ, ಕಾಲಿಗೆ ಮತ್ತು ಕೈಗೆ ಎಲ್ಲ ಹಾಕ್ಬಿಟ್ಟಿದ್ದಾರೆ. ಸುಮ್ಮನೆ ಕೂತ್ಕೊಂಡಿದ್ದಾನೆ ಬಟ್ಟೆ ಇಡೋಕ್ಕೆ, ಸ್ನಾನ ಮಾಡಿಸ್ಬಿಟ್ಟು ಬಟ್ಟೆ ಹಾಕೋಕ್ಕೆ ಅಂತ ಅಂದ್ಬಿಟ್ಟು ಕುಣ್ಸಿದ್ದಾರೆ. ಅವನು ತೀಟೆ ಅಂದರೆ ತೀಟೆ, ಯಾವ ಥರ ಆಟ ಆಡ್ತಾ ಇದ್ದಾನೆ ಅಂತ ನೋಡಿರಿ. ಹಾಕಿಸ್ಕೊಳ್ಳೋಕ್ಕೆ ಏನು ತಲೆ ಹರಟೆ ಮಾಡ್ತಾನೆ ಅಂತ. ಆದರೂ ಹಾಕಿದ್ರು. ಪಾಪು ಕೂಡ ಫೈನಲಾಗಿ ರೆಡಿ ಆಗ್ತಾ ಇದ್ದಾನೆ. ನಾನು ಕೂಡ ರೆಡಿಯಾಗಿದ್ದೀನಿ. ನೋಡಿ ಯಾವ ರೀತಿ ರೆಡಿಯಾಗಿದ್ದೀನಿ, ಹೇಗೆ ಕಾಣ್ತಾ ಇದ್ದೀನಿ. ನಾನು ಸ್ಯಾರಿನ ಹಾಕ್ಕೊಂಡಿದ್ದೆ, ಬ್ಲೂ ಕಲರ್ ಸ್ಯಾರಿ ಅಂತಲೇ ಹೇಳ್ಬೋದು. ಅಂದರೆ ಸಿಂಪಲಾಗಿರೋ ಒಂದು ಸ್ಯಾರಿನ ಹಾಕ್ಕೊಂಡು ಸಿಂಪಲಾಗಿ ರೆಡಿಯಾಗಿದೆ ಅಷ್ಟೇನೆ. ಹೇಗೆ ಕಾಣ್ತಾ ಇದ್ದೀನಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ನನ್ನ ಮೇಕಪ್ ಲುಕ್ ಚೆನ್ನಾಗಿದೆಯಾ ಅಂತ ಹೇಳಿ.
ಹಾಗೆಯೇ ಎಲ್ಲರೂ ಕೂಡ ನೆಂಟರುಗಳು ಮತ್ತು ಫ್ರೆಂಡ್ಸ್ಗಳು ಕೂಡ ಬರ್ತಾಯಿದ್ರು. ಇವರು ರೆಡಿ ಆಗೋರೆಲ್ಲ ಹಾಕ್ತಾಯಿದ್ರು. ಇನ್ನು ಸ್ವಲ್ಪ ಜನ ಪಾಪ ರೆಡಿ ಆಗಬೇಕಿತ್ತು. ನಮ್ಮ ಕಾವ್ಯ, ನಮ್ಮ ಶ್ರುತಿ, ಹಾಗೆಯೇ ನಮ್ಮ ಹರೀಶನು ಕೂಡ ರೆಡಿ ಆಗಿರಲಿಲ್ಲ ಪಾಪ. ಅವನು ಎಲ್ರಿಗೂ ಮೇಕಪ್ ಮಾಡಿಕೊಂಡು, ಸಾರಿ, ಮೇಕಪ್ ಮಾಡಿಕೊಂಡು ಕುತ್ಕೊಂಡಿದ್ರಿಂದ ಅವನಿಗೂ ರೆಡಿ ಆಗೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಹಾಗೆ ನೋಡಿ ಪಾಪು ಅವರಮ್ಮ ಬಂದಮೇಲೆ ಎಷ್ಟು ನೀಟಾಗಿ ರೆಡಿ ಆಗ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು. ಹಾಗೆಯೇ ನೋಡಿ ಇಲ್ಲಿ ಯಾವ ರೀತಿ ಬರ್ತಡೇ ಪಾರ್ಟಿಗೆ ಸೆಲೆಬ್ರೇಷನ್ಗೆ ರೆಡಿ ಮಾಡಿದ್ದಾರೆ ಅಂತ. ಕೇಕು ಕೂಡ ರೆಡಿಯಾಗಿದೆ. ಲಶ್ವಿಕ್ ಅಂತ ಪಾಪು ಹೆಸರು. ಎಲ್ಲ ರೆಡಿ ಕೂಡ ಮಾಡ್ತಾ ಇದ್ದಾರೆ ಬರ್ತಡೇ ಸೆಲೆಬ್ರೇಷನ್ಗೆ. ಇನ್ನೂ ಕೇಕ್ ಕೂಡ ಕಟ್ ಮಾಡಿಲ್ಲ. ಹಾಗೆಯೇ ನಾನು ಸ್ವಲ್ಪ ದೂರದಲ್ಲಿದ್ದೆ, ದೂರದಿಂದ ವಿಡಿಯೋನ ಮಾಡ್ತಾ ಇರೋವಂಥದ್ದು. ಹಾಗಾಗಿ ಹತ್ರದಿಂದ ವಿಡಿಯೋನ ಮಾಡೋಕ್ಕಾಗಿಲ್ಲ, ದೂರದಿಂದ ಮಾಡಿದ್ದೀನಿ. ನೋಡಿ ಯಾವ ರೀತಿ ರೆಡಿ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಇದು ಪಾರ್ಟಿ ಹಾಲು. ಅಲ್ಲಿ ಆ ಕಡೆ ಸ್ವಲ್ಪ ಇನ್ನೂ ರೆಡಿ ಮಾಡ್ತಾಯಿದ್ರು. ಹಂಗಾಗಿ ನಾವು ಆ ಕಡೆ ಸೈಡಲ್ಲಿ ಸ್ವಲ್ಪ ಚೆನ್ನಾಗಿತ್ತು ಜಾಗ, ಹಳ್ಳಿ ಅದರಿಂದ ತುಂಬ ಚೆನ್ನಾಗಿತ್ತು. ಹಾಗಾಗಿ ಒಂದು ಫೋಟೋನ ತೆಕ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಆ ಕಡೆ ಹೋಗಿದ್ವಿ. ಮೇಲೆ ಬಂದ್ವಿ ನೋಡಿ, ಈಗ ಎಲ್ಲ ರೆಡಿ ಆಗಿದೆ. ಈಗ ಫೈನಲಿ ಕೇಕ್ನ ಕಟ್ ಮಾಡ್ಸೋದಕ್ಕೆ ನಿಂತಿದ್ದಾರೆ ಅವ್ರ ಮಮ್ಮಿ ಡ್ಯಾಡಿ. ಮಮ್ಮಿ ಡ್ಯಾಡಿ ಮತ್ತು ಪಾಪು. ಪಾಪು ಹೆಸರು ಲಶ್ವಿಕ್ ಅಂತ ಅಂತ ಹೇಳಿ. ನೋಡಿ ಈಗ ಕೇಕ್ನ ಕಟ್ ಮಾಡ್ತಾರೆ. ನೋಡಿ ಇಲ್ಲಿ ಪಾಪು ಕೈಲಿ ಕೇಕ್ನ ಕಟ್ ಮಾಡಿಸಿದ್ರು. ಆ ಪಾಪು ಫೋಟೋ ಕಡೆ ತಿರುಗೂ ಕೂಡ ನೋಡ್ತಾ ಇಲ್ಲ. ಅಲ್ಲಿ ಕಾರು ಅಂದರೂ ಇಲ್ಲ, ಬೈಕ್ ಅಂದರೂ ಇಲ್ಲ, ಯಾರು ಮಾತಾಡ್ಸಿದ್ರು ಇಲ್ಲ, ಏನೂ ಇಲ್ಲ. ಆ ಥರ ಯಾವ ಕಡೆನೋ ನೋಡ್ಕೋತಾ ಇತ್ತು ಪಾಪ. ಅದಕ್ಕೆ ಏನು ಗೊತ್ತಾಗುತ್ತೆ, ಯಾರೆಷ್ಟೇ ಕೂಗಿದ್ರು ಆ ಕಡೆ ನೋಡ್ತಾನೆ ಇರಲಿಲ್ಲ.
ಇದು ನೇಮಲ್ಲಿ ಲೈಟ್ ಅನ್ನತ್ತದೆ.
ನೇಮಲ್ಲಿ ಲೈಟ್ ಇಲ್ಲ.
ಆನತ.
ಎತ್ಕೊಳತ್ತ ಇನ್ನ ಚಿಕ್ಕ ಚೇರಿಗ್ ಪುಟ್ಟಿಕ್ಕು ಚೇರಾಯ್ತು
ಒಂದ್ ತಗೊಂಡು ಕೊಡು ಮಗ.
ಅಲ್ಲದೆ ಇಕ್ಕೊಳ್ಳಿ.
ಎಲ್ಲರೂ ಕೂಡ ಲಕ್ಷ್ಮೀ ಪಾಪುಗೆ ವಿಶ್ನ ಮಾಡಿ ಎಲ್ಲರೂ ಕೂಡ ಫೋಟೋನ ತೆಗೆಸ್ಕೊಂಡ್ರು. ನಮ್ಮ ಆಂಟಿ ನೋಡಿ ಹುಷಾರಿಲ್ಲ ಪಾಪ, ಒಂದೇ ಒಂದು 5 ನಿಮಿಷ ಅಷ್ಟೇನೆ ಸ್ಯಾರಿ ಹಾಕಿದ್ದು ನಾವು ಫಂಕ್ಷನ್ನು ಅಂತ ಹೇಳಿ. 5 ನಿಮಿಷ ಸ್ಯಾರಿನ ಹಾಕ್ಬಿಟ್ಟು ಒಂದು ಎರಡು ಫೋಟೋನ ತೆಕ್ಕೊಂಬಿಟ್ಟು ಆಮೇಲೆ ಮನೆ ಕರ್ಕೊಂಡು ಹೋಗ್ಬಿಟ್ವಿ ಡ್ರೆಸ್ ಚೇಂಜ್ ಮಾಡಿಸೋದಕ್ಕೆ. ಏಕೆಂತಂದರೆ ಆಂಟಿಗೆ ಆಪ್ರೇಷನ್ ಆಗಿರೋದ್ರಿಂದ ಸ್ಯಾರಿ ಹಾಕ್ಕೊಳಕ್ಕಾಗಲ್ಲ. ಇವತ್ತು ಎಲ್ಲರೂ ಕೂಡ ಚೆನ್ನಾಗಿ ರೆಡಿ ಆಗಿರೋದ್ರಿಂದ, ಪಾರ್ಟಿ ಇರೋದ್ರಿಂದ ಒಂದು 5 ನಿಮಿಷ ಸ್ಯಾರಿನ ಹಾಕ್ಬಿಟ್ಟು ಫೋಟೋನ ತೆಗೆಸ್ಕೊಂಡು ಮನೆಗೆ ಕರ್ಕೊಂಡೋಗಿರುವಂಥದ್ದು. ಹಾಗೆಯೇ ನಾವು ಕೂಡ ಪಾಪುಗೆ ವಿಶ್ನ ಮಾಡಿ ನಾವು ಕೂಡ ಫೋಟೋನ <laughs> ತೆಕ್ಕೋತಾ ಇರೋದು ಇಲ್ಲಿ ನೋಡ್ತಾ ಇರ್ಬೋದು ನೀವು. ಎಲ್ಲರೂ ಕೂಡ ಲೆಫ್ಟ್ ಸೈಡ್ ಹೋಗ್ತಾನೆ ಇಲ್ಲ, ಎಲ್ಲ ರೈಟ್ ಸೈಡನ್ನೇ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಆ ಫೋಟೋಗ್ರಾಫರ್ ಹೇಳ್ತಿದ್ದಾರೆ, ಅದು ಕೂಡ ನಮ್ಮದು ಜಾಗ, ನಮ್ಮದೇನೆ ಬನ್ರಿ ಜಾಗನ ಅಂತ ತಮಾಷೆ ಕೂಡ ಮಾಡ್ತಾಯಿದ್ರು. ಆ ರೀತಿ ಮಾಡ್ತಿದ್ರು. ಎಲ್ಲರೂ ಒಂದೇ ಸೈಡಲ್ಲಿ ನಿಂತ್ಕೊಂಡ್ಬಿಟ್ಟು ನೀವು ನೋಡಿರ್ಬೋದು ವಿಡಿಯೋದಲ್ಲಿ, ಈ ಥರ ಫನ್ನಿ ಮತ್ತು ಕಾಮಿಡಿ ಥರ ಮಾಡ್ತಾಯಿದ್ರು. ಆಮೇಲೆ ಏನಪ್ಪ ಅಂತಂದರೆ ಫಂಕ್ಷನ್ಗೆ ಬಂದವ್ರನ್ನೆಲ್ಲ ಹಾಗೆಲ್ಲ ಕೇಕ್ನ ಕಟ್ ಮಾಡಿ ಕೊಟ್ಟು, ಹಾಗೆಯೇ ಪಾಪು ಜೊತೆ ಫೋಟೋನ ತೆಗೆಸಿ ಎಲ್ಲರೂ ಕೂಡ ಊಟ ಮಾಡ್ಕೊಂಡೋಗಿ ಅಂತ ಹೇಳ್ತಾ ಈ ರೀತಿ ಬರ್ತಡೇ ಪಾರ್ಟಿನ ಸೆಲೆಬ್ರೇಷನ್ ಕೂಡ ನಾವು ಮಾಡ್ತಾ ಇರುವಂಥದ್ದು. ಹಾಗೆಯೇ ಊಟ ಮಾಡಿಕೊಂಡು ಬಂದವ್ರಿಗೆಲ್ಲನೂ ನಾವು ಅಲ್ಲೇ ಅರೇಂಜ್ ಮಾಡಿದ್ವಿ. ಅರಿಶಿನ ಕುಂಕುಮ ಎಲೆ ಅಡಿಕೆ ಎಲ್ಲನೂ ಅಲ್ಲೇ ಪಾರ್ಟಿ ಹಾಲಲ್ಲೇ ಅರೇಂಜ್ ಮಾಡಿದ್ವಿ. ಅಲ್ಲೇ ಅರಿಶಿನ ಕುಂಕುಮ ಬಾಳೆಹಣ್ಣು ಮತ್ತು ತಾಂಬೂಲನ ಕೊಟ್ಟು ಕಳಿಸ್ತಾ ಇರುವಂಥದ್ದು. ಯಾರೂ ಅಷ್ಟೇನೂ ಇರಲಿಲ್ಲ, ಇರ್ರಿ ಅಂತಂದಿದ್ದಕ್ಕೆ ನಾಳೆ ಮಂಡೇ ಸೋಮವಾರ ಕೆಲಸ ಕಾರ್ಯಗಳಿರ್ತವೆ ಅಂತ ಅಂದ್ಬಿಟ್ಟು ಯಾರೂ ಉಳ್ಕೊಳ್ಳಿಲ್ಲ. ಎಲ್ಲರೂ ಕೂಡ ಊಟ ಮಾಡಿಕೊಂಡು ಫಂಕ್ಷನ್ ಮುಗಿಸ್ಕೊಂಡು ಎಲ್ಲರೂ ಕೂಡ ಹೊರಟ್ಬಿಟ್ರು. ಹಾಗೆಯೇ ನಾವು ಕೂಡ ಊಟ ಮಾಡೋಣ, ಹೊಟ್ಟೆ ಹಶ್ವಾಗಿತ್ತು, ಆಗಲೇ 12:30 1 ಗಂಟೆ ಆಗಿತ್ತು, ಊಟ ಮಾಡೋಣ ಅಂತ ಅಂದ್ಕೊಂಡು ಬಂದ್ವಿ. ಊಟಕ್ಕೂ ಕೂಡ ಕೂತಿದ್ದೀವಿ ನೋಡಿ. ನಮ್ಮ ಮನೆಯವರು ನನ್ನ ಮಗ ಒಂದು ಸೈಡಲ್ಲಿ ಕೂತ್ಕೊಂಡಿದ್ದಾರೆ, ನಾವು ಅವ್ರ ಆಪೋಸಿಟ್ ಸೈಡಲ್ಲಿ ಕೂತ್ಕೊಂಡಿದ್ವಿ. ಏನಪ್ಪ ಏನೆಲ್ಲ ಅಡುಗೆ ಮಾಡಿದರು ಅಂತ ಅಂದರೆ, ನಾನು ಊಟ ಮಾಡ್ತೀನಿ, ನೀವು ನೋಡಿ <laughs> ಬನ್ನಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡೋಣ. ಏನೆಲ್ಲ ಅಡುಗೆ ಮಾಡಿಸಿದ್ರು ಅನ್ನೋದನ್ನ ನಾನು ಊಟ ಮಾಡ್ತೀನಿ, ನೀವು ನೋಡಿ. ಏನೇನು ಮಾಡಿಸಿದ್ರು ಅಂದರೆ ಸ್ವೀಟು ಲಾಡು ಮಾಡಿಸಿದ್ರು, ಮತ್ತು ಅದು ಸಬ್ಬಕ್ಕಿ ಪಾಯಸ, ಆಮೇಲೆ ಪೂರಿ, ಸಾಗು, ಗೀ ರೈಸು, ಹೆಸ್ರುಬೇಳೆ, ಈ ರೀತಿಯಾಗಿ ಅಡುಗೆಗಳನ್ನ ತುಂಬ ಚೆನ್ನಾಗಿ ಟೇಸ್ಟ್ಫುಲ್ಲಾಗಿ ಅಡುಗೆನೂ ಕೂಡ ಮಾಡಿಸಿದ್ರು. ಹಂಗಾಗಿ ನಾವು ಊಟನ ಮಾಡ್ಕೊಳ್ಳೋಣ, ಹೊಟ್ಟೆ ಹಶ್ವಾಗಿತ್ತು, ಹಾಗಾಗಿ ಊಟ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದಿರುವಂಥದ್ದು. ಊಟ ಕೂಡ ಈಗ ಮಾಡ್ತಾ ಇರುವಂಥದ್ದು. ನಾವು ಎಲ್ಲರೂ ಕೂಡ ಒಟ್ಟಿಗೆ ಬಂದಿರುವಂಥದ್ದು. ನಮ್ಮ ಆಂಟಿರು ಯಾರೂ ಬಂದಿಲ್ಲ, ಆಂಟಿಗೆ ಹುಷಾರಿಲ್ಲ ಒಬ್ರಿಗೆ, ಅವ್ರ ಮನೇಲೇ ತೊಗೊಂಡೋಗಿ ಕೊಟ್ಟಿದ್ದೀವಿ, ಅಲ್ಲೇ ಊಟ ತಿಂತಾರೆ.
ಇನ್ನೊಬ್ಬರು ಅಲ್ಲಿ ಬಂದಿರೋ ಗೆಸ್ಟ್ಗಳಿಗೆಲ್ಲ ಅರ್ಶಿನ ಕುಂಕುಮ ಕೊಡಬೇಕು, ನೋಡಬೇಕು, ಮಾತಾಡಿಸ್ಬೇಕು ಅಲ್ವಾ, ಹಾಗಾಗಿ ಅವರು ಅಲ್ಲೇ ಇರುವಂಥದ್ದು. ನಾವು ಮಾತ್ರ ಹೊಟ್ಟೆ ಹಶ್ವಾಗಿತ್ತು, ಊಟ ಮಾಡ್ಕೊಂಡು ಬಂದ್ಬಿಡೋಣ ಅಂತ ಬಂದು ಊಟ ಕೂಡ ಇಲ್ಲಿ ಮಾಡ್ತಾ ಇರುವಂಥದ್ದು. ನೋಡ್ತಾ ಇರ್ಬೋದು ನೀವು ಯಾವ್ಯಾವೆಲ್ಲ ಐಟಮ್ಸ್ ಮಾಡಿಸಿದ್ದೀವಿ ಅಂತ ಅಂದ್ಬಿಟ್ಟು. ಈ ರೀತಿ ಅಡುಗೆ ಕೂಡ ಮಾಡಿಸಿದ್ರು, ತುಂಬಾ ಚೆನ್ನಾಗಿ ಇತ್ತು ಫ್ರೆಂಡ್ಸ್. ನೋಡ್ತಾ ಇರ್ಬೋದು. ಸುಮ್ಮನೆ ನಮ್ಮ ಕಾವಿನ ಹತ್ರ ಫನ್ನಿ ಫನ್ನಿಯಾಗಿ ತಮಾಷೆ ಕೂಡ ನಾನು ಮಾಡ್ತಾಯಿದ್ದೆ. ಹಾಯ್ ಹೇಳು, ತೋರಿಸು ಫ್ರೆಂಡ್ಸ್ಗೆಲ್ಲ ಏನು ಊಟ ತಿಂತಾಯಿದ್ದೀನಿ ಏನು ಎತ್ತ ಅಂತ ಅಂತ ಅಂದ್ಬಿಟ್ಟು ತಮಾಷೆಯಾಗಿ ಮಾತಾಡ್ತಾ ಇದ್ದೆ ಅಷ್ಟೇನೆ. ಹಾಗೆಯೇ ಇವರು ಕೂಡ ನಮ್ಮ ಫ್ರೆಂಡ್ಸು ಊಟನ ಮಾಡ್ಕೊಂಡು ಬಂದು ಕುತ್ಕೊಂಡಿರುವಂಥದ್ದು, ಮಕ್ಕಳನ್ನ ಆಟ ಆಡಿಸ್ಕೊಂಡು ಸ್ವಲ್ಪ ಮೀಟಿಂಗ್ ಕೂಡ ಮಾಡ್ತಾ ಇದ್ದಾರೆ, ಅದು ಇದು ಡಿಸ್ಕಷನ್ ಕೂಡ ಮಾಡ್ತಾ ಇರುವಂಥದ್ದು. ನೋಡಿ ಅಲ್ಲಿ ನಿಂತಿದ್ದಾರಲ್ಲ ಅವರು ಸ್ವಲ್ಪ ಡ್ರಿಂಕ್ಸ್ ಮಾಡ್ತಾರೆ ಅನಿಸುತ್ತೆ. ಅವರು ಎಲ್ಲರ ಹತ್ರನೂ ದುಡ್ಡು ಕೇಳ್ತಾಯಿದ್ರು. ನಮ್ಮನೆಯವ್ರ ಹತ್ರ 50 ರುಪೀಸ್ ಕೊಡು, 100 ರುಪೀಸ್ ಕೊಡು ಅಂತ ನೋಡಿ ಯಾವ ರೀತಿ ಕೇಳ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು.
ಪಾಪ ತುಂಬ ತಮಾಷೆ ಕಾಮಿಡಿ ಕೂಡ ಮಾಡ್ತಾರೆ. ಟೈಮ್ ಪಾಸ್ ಕೂಡ ಇವರಿಂದ ಚೆನ್ನಾಗಿ ಆಯಿತು. ಒಂದು 50 ರುಪೀಸು 100 ರುಪೀಸ್ ಕೇಳ್ತಾ ಇದ್ದಾರೆ, ಸ್ವಲ್ಪ ಡ್ರಿಂಕ್ಸ್ ಮಾಡ್ತಾರೆ, ಹಾಗಾಗಿ ಕೇಳ್ತಾ ಇದ್ದಾರೆ ಇಲ್ಲಿ ಕೊಡು ಅಂತ ಅಂದ್ಬಿಟ್ಟು. ನಮ್ಮ ಅಕ್ಕ 50 ರುಪೀಸ್ ಕೊಟ್ಟಳು, ಆಮೇಲೆ ನಾನು 50 ರುಪೀಸ್ ಕೊಟ್ಟೆ.
ನೋಡಿ ಹಾಗೆ ಇವರಿಂದ ಸ್ವಲ್ಪ ಟೈಮ್ ಪಾಸ್ ಕೂಡ ಆಯಿತು. ತುಂಬ ಚೆನ್ನಾಗಿ ಕಾಮಿಡಿ ಮಾಡ್ತಾರೆ ಪಾಪ. ದುಡ್ಡನ್ನ ಕೇಳ್ತಾ ಇದ್ರು, ನಮ್ಮ ರಿಲೇಷನ್ನೇನೆ, ಬೇರೆ ಯಾರೂ ಅಲ್ಲ. ಅಲ್ಲಿ ನಮ್ಮ ಅಕ್ಕನ ಹತ್ರ 50 ರುಪೀಸ್ ಕೊಟ್ಟಳು, ನಾನು ನನ್ನ ಹತ್ರನೂ 50 ರುಪೀಸ್ ಇತ್ತು, ಕೊಟ್ಟೆ. ಹೋಗಲಿ ಪಾಪ ಅಂತ ಅಂದ್ಬಿಟ್ಟು, ಡ್ರಿಂಕ್ಸ್ ಮಾಡಬೇಡ್ರಿ ಅಂತ ಅಂದ್ಬಿಟ್ಟು ಕಲ್ತ್ಬಿಟ್ಟಿದ್ದಾರೆ, ಇನ್ನೇನು ಮಾಡೋಕ್ಕಾಗುತ್ತೆ, ಕೇಳ್ತಾ ಇದ್ರಲ್ವ ಬಲವಂತ ಮಾಡಿ, ಹಾಗಾಗಿ ಕೊಟ್ವಿ. ಹಾಗೆಯೇ ನೋಡಿ ಇಲ್ಲಿ ನಮ್ಮ ಪಾಪು, ನಮ್ಮ ಭಾವ, ನಮ್ಮ ಆಂಟಿ, ನಮ್ಮ ಪಾಪುರ ಮಮ್ಮಿ ಡ್ಯಾಡಿ ಎಲ್ಲರೂ ಕೂಡ ಫ್ಯಾಮಿಲಿ ಫೋಟೋನ ತಗೋತಾ ಇದ್ದಾರೆ. ಹಾಗೆ ಪಾಪುಗೆ ಬಂದಿರೋ ಗೆಸ್ಟ್ಗಳೆಲ್ಲ ಎತ್ಕೊಂಡು ಫೋಟೋ ತೆಕ್ಕೊಂಡು ತೆಕ್ಕೊಂಡು ಪಾಪು ಸುಸ್ತಾಗ್ಬಿಟ್ಟಿತ್ತು. ಅವಾಗವಾಗ ನೀರು ಕುಡಿತಾನೆ ಇತ್ತು ಬಿಸಿಲಿಗೆ, ಪಾಪ ಬಾಯಾರಿಕೆ ಕೂಡ ಆಗ್ತಾಯಿತ್ತೇನೋ. ಆವಾಗವಾಗ ನೀರು ತೊಗೊಂಬಂದು ತೊಗೊಂಬಂದು ಕುಡಿಸ್ತಾನೆ ಇತ್ತು ಪಾಪು, ನೀರು ಕುಡಿತಾನೆ ಇತ್ತು. ನೋಡಿ ಅವ್ರ ಅಮ್ಮ ಜುಟ್ಟು ಬೇರೆ ಕಟ್ತಾ ಇದ್ದಾರೆ. ಶ್ರುತಿ ನೀರನ್ನ ಕುಡಿಸ್ತಿದ್ದಾಳೆ. ಪಾಪು ತುಂಬಾ ಬಾಯಾರಿಕೆ ಪಾಪ. ಬಂದಿರೋ ಗೆಸ್ಟೆಲ್ಲ ಎತ್ಕೊಂಡ್ರೆ ಪಾಪುಗೆ ಏನಾಗಬೇಕು ಹೇಳಿ, ಮೈಕೈಯೆಲ್ಲ ನೋವಾಗಿರುತ್ತೆ ಪಾಪ. ತುಂಬಾ ಅಳ್ತಾ ಇತ್ತು ಕೂಡ, ತುಂಬಾ ನರ್ವಸ್ ಕೂಡ ಆಗಿದ್ದ, ತುಂಬ ಟಯರ್ಡ್ ಕೂಡ ಆಗಿದ್ದ. ಹಾಗೆಯೇ ನಾವು ಸ್ವಲ್ಪ ರಿಲ್ಯಾಕ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ಫ್ರೆಂಡ್ಸ್ ಎಲ್ಲ ಬಂದಿದ್ವಲ್ಲ, ಈ ಕಡೆ ಬಂದಿದ್ವಿ ಅಡಿಕೆ ತೋಟ ಅಲ್ಲೆಲ್ಲ ಬಂದು ನೋಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದಿದ್ವಿ. ಹಾಗೆ ನನ್ನ ಮಗನೂ ಕೂಡ ಗಾಡಿನಲ್ಲಿ ಬಂದಿದ್ದ.
ರಾತ್ರಿ ಇರಲ್ಲ ಅಂತ ಹೇಳಿದ್ರು, ಅದಕ್ಕೆ 4 ಗಂಟೆ ಬಸ್ ಹತ್ಸೋಕ್ಕೆ ಹೋಗ್ತಾ ಇದ್ದೀವಿ.
ನೋಡಿರ್ಬೋದು ನೀವು ವಿಡಿಯೋದಲ್ಲಿ ಪಾಸ್ ಆಗಿದ್ದವನು.
ಎತ್ಕೊಂಡ್ ಪಟ್ಟಂತ ಎಳ್ಕೊಂಡ್ಬಿಡ್ಬೇಕು ಸುಮ್ಮನೆ ತಾನೆ.
ತಿರುಗುಸ ಅನ್ನಿತ.
ಬರೀ ಟೂಟ್ರು ಮಿಷಿನ್ ಮಿಷಿನು ಮಿಷಿನು.
ಹಾಗೆಯೇ ನಮ್ಮ ಪಾಪು ಕೂಡ ಬಸ್ ಹತ್ತಿಸೋದಕ್ಕೆ ಬಂದಿತ್ತು. 4 ಗಂಟೆ ನಮ್ಮ ಊರಿಗೆ ಹೇಳ್ದಂಗೆ 3 ಸರಿ ಅಷ್ಟೇ ಬಸ್ ಬರೋದು. ಒಂದೇ ಬಸ್ಸು 3 ಟೈಮ್ ಬರುತ್ತೆ ಅಷ್ಟೇನೆ. 3 ಗಂಟೆಗೆ ಒಂದು ಸರಿ, ಬೆಳಗ್ಗೆ 9 ಗಂಟೆಗೆ ಒಂದು ಸರಿ, ಹಾಗೆಯೇ ಸಂಜೆ ನೈಟ್ 8:30ಗೆ ಒಂದು ಸರಿ ಬರುವಂಥದ್ದು. ಹಾಗೆಯೇ ಸಂಜೆ ಆಯಿತು, ಎಲ್ಲ ಡ್ರೆಸ್ ಎಲ್ಲ ಚೇಂಜ್ ಕೂಡ ಮಾಡಿಕೊಂಡು ನಾವು ಅಲ್ಲೇ ಉಳ್ಕೊಂಡಿದ್ವಿ. ಡ್ರೆಸ್ನ ಚೇಂಜ್ ಮಾಡಿಕೊಂಡು ಈ ಕಡೆ ಮನೆ ಪಕ್ಕದ ಅಕ್ಕಪಕ್ಕದಲ್ಲಿ ಅಲ್ಲೇ ಮುಂದೆಗಡೆ ಓಡಾಡೋಣ ಅಂತ ಓಡಾಡ್ತಾ ಇರುವಂಥದ್ದು. ಎಲ್ಲರೂ ಕೂಡ ಸುಸ್ತಾಗಿದ್ದರು, ಎಲ್ಲ ರೆಸ್ಟ್ ಕೂಡ ಮಾಡ್ತಾಯಿದ್ರು. ನಾನು ಕೂಡ ಸ್ವಲ್ಪ ಡ್ರೆಸ್ ಚೇಂಜ್ ಮಾಡಿ ಹಾಗೆಯೇ ಅವರು ಬಂದಿದ್ರಲ್ವ, ಅವ್ರನ್ನ ಸ್ವಲ್ಪ ಹೊತ್ತು ಮಾತಾಡ್ಸೋಣ ಅಂತ ಅಂದ್ಬಿಟ್ಟು ಇಲ್ಲಿ ದೇವಸ್ಥಾನ ಇದೆ, ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಮುಂದೆಗಡೆನೆ ಕುತ್ಕೊಂಡಿರುವಂಥದ್ದು. ಇವ್ರನ್ನ ಸ್ವಲ್ಪ ಅವ್ರ ಹತ್ರ ಮಾತಾಡಿ ತಲೆಹರಟೆನ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಕುತ್ಕೊಂಡಿದ್ದೀವಿ. ನೋಡಿ ಏನೆಲ್ಲ ಮಾತಾಡಿದ್ದೀವಿ ಅನ್ನೋದನ್ನ ನೀವೇ ನೋಡಿ.
ಇವ್ರು ಯಾರು ಗೊತ್ತಾ?
ಯಾರು?
ಇವ್ರಾ?
ಯಾರು?
ಚಿಕ್ಕಪ್ಪ. ನಮ್ಮ ಗಂಗಮ್ಮ ನಮ್ಗೆ ಏನಾಗಬೇಕು? ಅಜ್ಜಿ ಆಗ್ಬೇಕು. ಅಜ್ಜಿ. ಇವ್ರು ಏನಾಗ್ಬೇಕು? ಚಿಕ್ಕಪ್ಪ. ನಮ್ಮ ಅಮ್ಮ ನಿನ್ಗೇನಾಗಬೇಕು? ಲಕ್ಷ್ಮಮ್ಮ. I I.
ನಿಂದೇನ ಚಿಕ್ಕ ನಿಂದೇನ ಬೇಕು?
ನಮ್ಮ ವಸಂತ ಏನಾಗಬೇಕು?
ನಿನ್ಗೇನ ಬೇಕು?
ನಮ್ಮ ರಾಮಕೃಷ್ಣ ಚಿಕ್ಕಪ್ಪ, ನೀನ್ ಚಿಕ್ಕಪ್ಪ, ನಮ್ಮ ರಾಜಣ್ಣ ಚಿಕ್ಕಪ್ಪ, ನಮ್ಮ ವೆಂಕಣ್ಣ ಚಿಕ್ಕಪ್ಪ, ನಮ್ಮ ಆಗುಲ್ ಕುಪ್ಪಿ ಕೊಟ್ಟರೆ ನಮ್ಮ ಹನುಮಕಯ್ಯ, ಹುಳ್ಳಳ್ಳಿ ಕೊಟ್ಟರೆ ನಮ್ಮ ಲಕ್ಕಮ್ಮಕಯ್ಯ ಸತ್ತ ಇದ್ದು.
ಅವ್ರ ಕತೆ ಕೇಳ್ರಿ.
ಹಾ, ನಮ್ಮ ತಪ್ಪ ಮಾಮ, ನೀನು ಚಿಕ್ಕಪ್ಪ.
ತಪ್ಪು ಮಾಮ.
ಮಗ ನಾನು.
ಈಗ ಮಗಳ ನಂಬರ್.
ನಾನ್ ಮಗ.
ನಿನ್ ಮಗಳ ನಂಬರ್ ಕೊಡಿಲ್ಲಿ.
ನಾನ್ ಮಗ ಆಗ್ಬೇಕು.
ಏ, ನಿನ್ ಮಗಳ ನಂಬರ್ ಕೊಡಿಲ್ಲಿ.
734953374953.
ಬಾರ ಮೈಲ್ ಬಿದ್ದವನೇ ಮೈಲಿ ಎತ್ತದ ಚರಣೆ ಬಿದ್ದ ಎತ್ ಮನಸ್ಸಿನ ಅಂತ ಹೇಳ್ತೀನಿ.
ಮಗಳು ಎಷ್ಟದವ್ರೆ?
ಕಾವ್ಯ ಅಷ್ಟದ.
ಡಿಪ್ಲೊಮಾ ಬಂದಿಲ್ವ? ಬಂದು ಊಟ
ಚಿಕ್ಕಳ ದೊಡ್ಡಳ.
ಯಾಕೆ ಬಂದಿಲ್ವ ಫೋಟೋ?
ಸಾಕಾ?
ಚಿಕ್ಕವರು.
ಹಾ ಹಾ, ಕೊಡು. ಹ್ಞೂ, ಹೇಳು ಹೇಳು.
ಎಲ್ಲ ಮೊಮ್ಮಕ್ಳೆ, ಮೊಮ್ಮಕ್ಳು ಮಕ್ಳು. ಹ್ಞೂ.
ಏ, ಬಾಯ್ ಬಿಟ್ಟು ಹೇಳು.
ಹೆಸ್ರು ಬಂದ್ರೆ ಅಲ್ಲಿ ಗಣೇಶನ ದೇವಸ್ಥಾನಕ್ಕೆ.
ರಾಮಕೃಷ್ಣಪ್ಪನ ಮಗಳ ಅಂದ ಏ.
ಹ್ಞೂ, ನಾನು ನಮ್ಮ ಚಿಕ್ಕಪ್ಪನ ಮಗಳು. ಹ್ಞೂ.
ರಾಮಕೃಷ್ಣನ ಮಗಳು.
ಓ, ನಮ್ಮ ವಸಂತನ ಮಗಳು.
ರಾಮಕೃಷ್ಣನ ಮಗಳು ಅಂದ್ರೆ ಅಲ್ಲಿ.
ವಸಂತನ ಮಗಳು.
ನಿಮ್ಮಮ್ಮ ಯಾರು?
ಲಕ್ಷ್ಮಮ್ಮ.
ನಿಮ್ಮ ಅಜ್ಜಿ ಯಾರು?
ಸಿದ್ದಮ್ಮ. ನಮ್ಮ ಅಜ್ಜಿ ಗಂಗಮ್ಮ, ವೆಂಕಟಪ್ಪ, ನಮ್ಮ ತಾತ. ಹ್ಮ್, ಗಣೇಶನ ದೇವಸ್ಥಾನ. ನಿಮಗೆ ಕೊಟ್ಟಿದ್ದು ಫಸ್ಟ್ ಕೊಟ್ಟಿದ್ದು ಯಾರು ಗೊತ್ತಾ? ನಮ್ಮ ವಸಂತ ಕೊಟ್ಟಿದ್ದು ಯಾರು ಗೊತ್ತಾ? ನಮ್ಮ ರಾಮಕೃಷ್ಣನ್ಗೆ. ಆಮೇಲೆ ನಮ್ಮ ಚಿನ್ನಿ ಕೊಟ್ಟಿದ್ದು ನಿನ್ನ.
ಆಮೇಲೆ?
ಆಮೇಲೆ ನಾವು ಓದ್ತಾ ಬರ್ತಾನೆ ಬರ್ಲಿಲ್ಲ.
ಆಮೇಲೆ ಅವಳ್ಯಾರು?
ಬರ್ಲಿಲ್ಲ.
ಅವಳ್ಯಾರು?
ನಾನು ಯಾರು?
ಹೇಳು ಮಗಳಂತ ಇವಾಗ. ಹ್ಮ್.
ಆಮೇಲೆ ಹುಲ್ಲಳ್ಳಿ ಕೊಟ್ಟಿದ್ವಿ, ಆಗುಲ್ ಕುಪ್ಪೆ ಕೊಟ್ಟಿದ್ವಿ. ಇನ್ಯಾವ ಅಡ್ರೆಸ್ ಹೇಳ್ಬೇಕು?
ಇನ್ನು ಹೇಳು.
ನ್ಯೂಸಲ್ಲಿ ಬತ್ತೀಯಾ?
ಗಣೇಶ ದೇವಸ್ಥಾನ ಕೊಟ್ಟಿದ್ದೀವಿ.
ಅಂಕಲ್, ಅಲ್ಲಿ ಟಿವಿ ಲೈವ್ ನಡೀತೈತೆ.
ನಡೀಲಿ ಬಿಡು.
ನೀ ಹೆಸ್ರೇನು?
ಸಿದ್ದರಾಜ.
ಏನ್ ಕೆಲಸ ಮಾಡ್ತೀಯ?
ಕೂಲಿ ಕೆಲಸ.
ಮತ್ತೆ
ನಿಮ್ಗೆ ಎಷ್ಟು ಮಕ್ಕಳು?
ಇಬ್ರು ಹೆಣ್ಮಕ್ಳು.
ಏನ್ ಓದ್ತಾವ್ರೆ?
ಒಬ್ರು ಡಿಪ್ಲೊಮಾ ಆಯ್ತು, ಇನ್ನೊಬ್ರು ಈ ಸರಿ ಬೇಕು.
ಎಷ್ಟು ಕ್ವಾರ್ಟರ್ ಕುಡಿತೀಯಾ ಒಂದಿನಕ್ಕೆ?
ಕರೆಕ್ಟಾಗಿ.
ಕರೆಕ್ಟಾಗಿ.
ಎಷ್ಟು ಕುಡಿತೀನಿ ನೀನು ಈಗ?
ಎಷ್ಟು ಕುಡಿತೀರಾ ಮಿನಿಮಮ್ ಹೇಳ್ರಿ.
ಯಾಕೋ ಏನು ಚೆಕ್ ಮಾಡ್ತೀರಾ?
ಎಷ್ಟು ಕುಡಿತೀಯ?
ಯಾರೋ ಎಲ್ಲ ನಮ್ಮ ಸಂಬಂಧಿಕರಾಗ.
500 ರೂಪಾಯಿ ಕೊಡ್ತೀನಿ.
ಕೊಡಿಸ್ತೀವಿ ಇವಾಗ. ಅಲ್ಲಿ ಹೊಲ್ಗೆ ಹಾಕೋರಾ?
ನೀವೇ ಮೆಂಟ್ಲು ಅಂತ ಎಲ್ಲ ಹಾಕ್ಕೊಂಬಿಡಿ.
ಎಷ್ಟು ಹೊಲ್ಗೆ ಹಾಕಿದ್ರು? ನಿಮ್ಮ ಅನ್ಸಲ್ಲ?
ಬಿಡ್ತೀನಿ ಮರಿ.
ನಿಮ್ಮ ಅನ್ಸಲ್ಲ?
ತಾಸು ತಾಸು ಗೌರ್ಮೆಂಟ್.
ಏನ್ ಇವಾಗ?
ಆಮೇಲೆ ಶುಕ್ರವಾರ ಸಾಮಾನು ಬಂದಿದ್ರು, ನೀವು ಒಬ್ರು ಸಿಗ್ಲೇ ಇಲ್ಲ.
ನಮ್ಗೇನ್ ಗೊತ್ತಾ?
ಹೋಗಿ.
ಇದಕ್ಕೆ ಕೆಲ್ಸದಲ್ಲಿ ಅದೇ ಹೆಬ್ಬೆಟ್ಟು ಕೊಡಕ್ಕೆ.
ಅಮ್ಮ ರಾಜನೂ ಬರ್ಲಿಲ್ಲ.
ಇವು ಎಲ್ಲಿ ಕೈ ಸಿಗ್ತಾರೆ ನೆಲಕ್ಕೆ ಬಂದ್ರೆ?
ಆಫ್ ಮಾಡ್ತೀನಿ.
ಮತ್ತು ಯಾರೆಲ್ಲ ಪಾರ್ಟಿಗೆ ಮಧ್ಯಾಹ್ನ ಟೈಮಿಗೆ ಬಂದಿಲ್ಲ ಅವರೆಲ್ಲರೂ ಕೂಡ ಕೆಲಸ ಕಾರ್ಯ ಇದ್ದವರು ಸಂಜೆಗೆ ಬಂದು ಮನೆಯಲ್ಲೇ ಬಂದು ಪಾಪುಗೆ ವಿಶ್ ಮಾಡಿ, ಹಾಗೆಯೇ ಊಟನ ಕೂಡ ಮನೆಯಲ್ಲೇ ಬಡಿಸಿರುವಂಥದ್ದು. ಊಟನ ಮಾಡಿಕೊಂಡು ಅರಿಶಿನ ಕುಂಕುಮ ತಾಂಬೂಲನ ತೊಗೊಂಡು ಹೋಗ್ತಾ ಇರುವಂಥದ್ದು. ಪಾಪು ನೋಡಿ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಯಾವ ಥರ ಹಟ್ಟಾಡ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು ಕತ್ತಲೆ ಆಯಿತು. ನೈಟ್ ಡಿನ್ನರ್ ಊಟನೂ ಕೂಡ ನಾವಿಲ್ಲಿ ಮಾಡ್ಕೋತಾ ಇದ್ದೀವಿ. ಆ ಊಟ ಇನ್ನೂ ಸ್ವಲ್ಪ ಉಳಿದಿತ್ತಲ್ಲ, ಅದೇ ಊಟನೇ ನಮ್ಮ ಆಂಟಿ ಬಡಿಸ್ತಾ ಇದ್ದಾರೆ. ಎಲ್ಲರೂ ಎಷ್ಟು ಚೆನ್ನಾಗಿ ಎಷ್ಟು ಒಗ್ಗಟ್ಟಾಗಿ ಕೂತಿದ್ದೀವಿ ನೋಡಿ. ನಮ್ಮ ಫ್ಯಾಮಿಲಿ ಫುಲ್ಲು ಜಾಯಿಂಟ್ ಫ್ಯಾಮಿಲಿ ಅಂತಲೇ ಹೇಳ್ಬೋದು. ನಾವು ಯಾವಾಗಲೂ ಊರಿಗೆ ಬಂದರೂ ಇದೇ ಥರನೇ ಊಟ ಮಾಡುವಂಥದ್ದು. ತುಂಬಾ ಖುಷಿಯಾಗುತ್ತೆ ಈ ಥರ ಎಲ್ಲರೂ ಒಟ್ಟಿಗೆ ಇದ್ದು ಊಟನ ಮಾಡಿಕೊಂಡು ತಲೆಹರಟೆನ ಮಾಡಿಕೊಂಡು ಮಾತಾಡಿಕೊಂಡು ಇರೋದು ಅಂತ ಅಂದರೆ. ಫ್ಯಾಮಿಲಿನ ನೋಡಿದ್ರೆ ತುಂಬಾ ಖುಷಿ ಪಡ್ತಾರೆ ಎಲ್ಲರೂ ಅಷ್ಟೇನೆ. ಹೊಟ್ಟೆ ಕಿಚ್ಚು ಅಂತಲೇ ಅಂದ್ಕೊಬೋದು, ಅಷ್ಟು ಚೆನ್ನಾಗಿದ್ದೀವಿ ನಾವು. ಹಾಗೆಯೇ ಊಟನ ಮಾಡಿ ಮಲ್ಕೊಂಡ್ವಿ. ಬೆಳಗ್ಗೆ 5:30ಗೆ ಬಸ್ಸಿಗೆ ಹೋಗೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಕೂಡ ಮಾಡ್ಕೊಂಡಿದ್ವಿ. ಏಕೆಂತಂದರೆ ಕೆಲಸ ಇರೋದ್ರಿಂದ 5:30 ಬಸ್ಸಿಗೆ ಹೋಗಲೇಬೇಕಲ್ವಾ, ಹಾಗಾಗಿ ಬಸ್.
ಹಾಗೆಯೇ ಮಾರ್ನಿಂಗು ಮಂಡೇ ಆಗಿರೋದ್ರಿಂದ ಕೆಲಸ ಕೂಡ ಇತ್ತು. ಹಾಗಾಗಿ ಬೆಳಗಿನ ಜಾವ ಬಸ್ಸಿಗೆ ಹೋಗೋಣ ಅಂತ ಅಂದ್ಕೊಂಡು ನಾವು 5:30ಗೆ ಎದ್ದು ಬಂದಿರುವಂಥದ್ದು. ಯಾರಿಗೂ ಹೇಳ್ದಿರ ಕೇಳ್ದಿರ ಬಂದಿರುವಂಥದ್ದು. ನಮ್ಮ ಹರೀಶಂಗೆ ಮಾತ್ರನೇ ಹೇಳ್ಬಿಟ್ಟು ಎಲ್ಲ ಮಲ್ಕೊಂಡಿದ್ರು ಪಾಪ, ಏನಕ್ಕೆ ಎಬ್ಬಿಸೋದು ಅಂತ ಹೇಳಿ ಬಂದಿರುವಂಥದ್ದು. ಬಸ್ ಸ್ಟಾಪಲ್ಲಿ ಬಸ್ಗೂ ಕೂಡ ಕಾಯ್ತಾ ಇದ್ದೀವಿ. ನಮ್ಮೂರಲ್ಲೇ ಬಸ್ ಸ್ಟಾರ್ಟ್ ಆಗೋದ್ರಿಂದ 5:30 ಕರೆಕ್ಟಾಗಿ ಅಲ್ಲಿಂದ ಬಿಡುತ್ತೆ. ಹಾಗಾಗಿ ಬಸ್ ಕೂಡ ಹತ್ಕೊಂಡು ಕುತ್ಕೊಂಡಿರುವಂಥದ್ದು ನಾವು. ನಿದ್ದೆ ಕೂಡ ಬರ್ತಾ ಇತ್ತು, ಚಳಿ ಕೂಡ ಸ್ವಲ್ಪ ಆಗ್ತಾ ಇತ್ತು. ಇನ್ನೇನು ಮಾಡೋದು, ಹೋಗಲೇಬೇಕು ಅಂತ ಅಂದ್ಬಿಟ್ಟು ಬಸ್ಸಲ್ಲಿ ಹತ್ಕೊಂಡು ಕುತ್ಕೊಂಡಿದ್ದೀವಿ. ಕುತ್ಕೊಂಡು ಫೈನಲಿ ಅಂತೂ ಇಂತೂ ನೋಡಿ ನೆಲಮಂಗಲ ಬಸ್ ಸ್ಟಾಪಿಗೆ ಬಂದು ಇಳಿದಿದ್ದೀವಿ. ಇಲ್ಲಿ ಆಟೋನ ನೋಡ್ತಾ ಇದ್ದೀವಿ, ಆಟೋದಲ್ಲಿ ಮನೆಗೆ ಬಂದ್ವಿ. ನೋಡಿ ನಮ್ಮ ಗೇಟ್ ಹತ್ರ ಚಿಟ್ಟೆ ಯಾವ ರೀತಿ ಕಾಯ್ತಾ ಇದ್ದಾಳೆ, ನನ್ನನ್ನು ಯಾವ ರೀತಿ welcome ಮಾಡ್ತಾ ಇದ್ದಾಳೆ ಅಂತ ಅಂದ್ಬಿಟ್ಟು. ಎಲ್ಲೇ ಹೋದರೂ ಇದೇ ರೀತಿ ಮಾಡ್ತಾಳೆ.
ಈ ವಿಡಿಯೋ ಇದಾಗಿರುತ್ತೆ. ನನ್ನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.